ಅದನ್ನು ನಾವು ಆ ಕೈ ಘಟನೆ ಮರೆಸಿ ಒಳ್ಳೇದು. ಇವತ್ತು Darshan ಇಂದಲೇ, Darshan ನಾನು ಎಂತಕ್ಕೆ ಅಭಿಮಾನ ಮಾತು ಇದು ಹೇಳ್ಬಿಡ್ತೀನಿ. Darshan ಬಗ್ಗೆ ಎಂತಕ್ಕೆ ಅಂದರೆ, ಸುಮಾರು ಒಂದು 10-15 ಜನ Producer ನನಗೆ ಫೋನ್ ಮಾಡಿದರು, ಮದ್ರಾಸಿಂದ, ಕೇರಳದಿಂದ, ಸರ್ Darshan ಸರ್ ಡೇಟ್ ಕೊಡಿ, Darshan ಡೇಟ್ ಕೊಡಿ ಸರ್, ಕೊಡಿಸಿ. ನಾನು Darshan ಬ್ರದರ್ ಹೆಂಗೆ ಈ ಥರ ಅಣ್ಣ, ನಮ್ಮ ಕರ್ನಾಟಕದವ್ರಿಗೆ ಹೇಳಿ ಅಣ್ಣ, ನಾನು ಕರ್ನಾಟಕದ ಇರೋಣ, ಪ್ಯಾನ್ ಇಂಡಿಯಾ ಇರಲ್ಲ ಅಣ್ಣ, ನಾನು ಕರ್ನಾಟಕದ ಇರೋಣ, ನಮ್ಮ ಯಾರು ಯಾರು ಇದ್ರೆ ಹೇಳಿ ಅಣ್ಣ, ಬೇರೆಯವ್ರಿಗೆ ಯಾಕೆ ಹಣ ಕೊಡಬೇಕು? ನನ್ನ ನಂಬಿರೋ ನಾನು ಕರ್ನಾಟಕ ನಾನು ಸಿನಿಮಾ ಮಾಡ್ತೀನಿ, ನೀವು ಯಾರ ಕರ್ಕೊಂಬನ್ನಿ, ಒಳ್ಳೆ ಕಥೆನೇ, ನನ್ನ ಕತೆ ಯಾರು ಹೇಳ್ತಾರೆ ಅವರೇ ಡೈರೆಕ್ಟ್ ಮಾಡಬೇಕು, ನಂದೊಂದು ಪಾಲಿಸಿ. ಆಮೇಲೆ ಒಂದು ಸತಿ ಕತೆ ಕೇಳಿ ಒಂದು ಸತಿ ಮಾತಾಡ್ಮೇಲೆ ಹುಡುಗ ಇನ್ನು ಎಂಟ್ರಿ ಆಗಲ್ಲ. ಅದಕ್ಕೆ ನಂಗೆ ತುಂಬ ಗೌರವ, ತುಂಬ ಪ್ರೀತಿ. ನಿಜವಾದ Darshan ಬಗ್ಗೆ ಇನ್ನೇನಿಲ್ಲಮ್ಮ. ಈಗ ಸಾವಿರ ಜನ ಸಾವಿರ ಹೇಳಿರ್ಬೋದು, Kmanju Darshan ಪರ ಅಂತಾರೆ, ನಾನು ಆ ಥರ ಅಲ್ಲ. ಇಲ್ಲ, ಯಾಕೆ ಅಲ್ಲ, ಅದನ್ನು Darshan ಕನ್ನಡ ಪ್ರೊಡ್ಯೂಸರ್ಗಳಿಗೆ, ಕನ್ನಡ ಡೈರೆಕ್ಟರ್ಗಳಿಗೆ, ಕನ್ನಡ ಸಿನಿಮಾಗೆ ಹೆಚ್ಚಿಗೆ ಆದ್ಯತೆ ಕೊಡ್ತಾರೆ.
ನಿಮ್ಮ ಅನಿಸಿಕೆ ನಿಮ್ಮದು, ನಾವು ಅದನ್ನ ಈಗ ಕ್ವಶನ್ ಮಾಡಲ್ಲ.
ಕನ್ನಡ ಭಾಷೆ ನಾಡು ನುಡಿಗೆ. ಆಮೇಲೆ ದಾನ ಧರ್ಮ ತುಂಬ, ಯಾಕೆಂದರೆ ಆ ದಾನ ಧರ್ಮ ನಮ್ಮ ಸಾರು ವಿಷ್ಣು ಸಾರು ಮಾಡ್ತಾರೆ, ಈ ಕೈ ಕೊಡೋದು ಅವ್ರಿಗೆ ಗೊತ್ತಾಗ್ತದೆ. ನಮ್ಮ ಮುಂದೆ ಯಾರೋ ಮನೆ ಹತ್ರ ಬಂದರೆ ಅವರು ಆ ಬಾಬಾ ಡ್ರೆಸ್ಸಲ್ಲಿ ಹಾಕೊಂಬಂದು ಸುಮ್ಮನೆ ಕೈ ಕೊಟ್ಬಿಟ್ಟವ್ರು, ಫೀಜು ಮುಟ್ಟು ಈ ಥರ Darshan ಅವ್ರು ಮಾಡ್ತಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ. ಇದಾಗಿದೆ ಇಂಥ ಈ ಕೈಗಟೆಯಿಂದ ಆಚೆ ಬರಲಿ. ನ್ಯಾಯಾಲಯ ಬಗ್ಗೆ ನಮ್ಗೆ ಅಪಾರ ನಂಬಿಕೆ ಇದೆ, ಗೌರವ ಇದೆ. ನ್ಯಾಯಾಲಯ ಆಮೇಲೆ ಅಧಿಕಾರಿಗಳು ಅವ್ರು ಕೆಲಸ ಮಾಡಿದ್ದಾರೆ, ಪಾಪ ಅಧಿಕಾರಿಗಳನ್ನ ನಾವು ಯಾರನ್ನೂ ಹೇಳೋಂಗಿಲ್ಲ, ಅಧಿಕಾರಿಗಳು ಅವ್ರ ಕೆಲಸ ಅವ್ರು ಮಾಡಿದ್ದಾರೆ. ಇವತ್ತು ಏನು ಅಂದರೆ, ಇವತ್ತು ಜನಗಳಿಗೇನು ಅಂದರೆ, ಒಬ್ಬ ಸೆಲೆಬ್ರಿಟಿ ಆಗಲಿ, ಒಬ್ಬ VVIP political VVIP ಇದ್ದಾರೆ ನಮ್ಮ ಪ್ರಜ್ವಲ್, ಯಾರಿಗೂ ಬಿಟ್ಟಿಲ್ಲ ಅಂತ ಇದು ಕಾನೂನು. ಸಾಮಾನ್ಯ ಮನುಷ್ಯ ನೀನು ನಿನ್ನ ಮುಂದಕ್ಕೆ ಎಚ್ಚರಿಕೆಯಿಂದ ಇರಬೇಕು. ಸೆಲೆಬ್ರಿಟಿಗಳು ಯಾರೇ ಆಗಲಿ, ಪೊಲಿಟಿಕಲ್ ಯಾರೇ ಆಗಲಿ, ನ್ಯಾಯಾಲಯ ಕಾನೂನು ಒಂದೇ ಅಂತ ಇದೆ. ಅದನ್ನು ಅರ್ಥಕೊಂಡ್ರೆ ಮನುಷ್ಯ ಜೀವನ ಖುಷಿಕರ ಇರ್ತದೆ, ಸಂತೋಷವಾಗಿರ್ತದೆ. ಯಾರೂ ತಪ್ಪು ಮಾಡ್ದಲ್ಲೇ ಇರಲ್ಲ, ತಪ್ಪು ಮಾಡದೇ ಇದ್ದರೆ ಕ್ಷಮೆ ಇರಲಿ, ಅದನ್ನು ಕ್ಷಮಿಸಿ ಅದನ್ನು ಮುಂದಕ್ಕೆ ಯಾವ ರೀತಿ ಮಾಡ್ದಂಗೆ ಅದಕ್ಕೆ ಒಳ್ಳೆಯದಾಗಲಿ ಅಂತ ನಾವೆಲ್ಲ ಪ್ರಯತ್ನ ಪಡೋಣ.